ఓకేనా ರೈಟ್.
पुष्पं वेदा पुष्पवान् प्रजावान् पशुमान् भवति चन्द्रमा वा अपा पुष्पं पुष्पवान् प्रजा यजमानायुष्टे ददाति।
ಶಿವಣ್ಣ, ಆಯ್ತು, ಹಿಂಗಾಗೋದು ನೀನು ನಡುವೆ ಬರ್ತಾ ಬರ್ತಾ
कर्पूरमङ्गलनीराजनं दर्शयामि। रक्ष रक्षां धारयामीति नमस्करोमि।
ಮೆಟ್ಲ ఒక ఐదు నిమిషాలు.
ॐ तस्मै योरारुणीमहे गातुं यज्ञाय गातुं यज्ञपते दैवेः स्वस्तिरस्तु नः स्वस्तिर्मानुषेभ्यः ऊर्ध्वं गातुवेगं शन्नो अस्तु द्विपदे पञ्चतुष्पदे। ॐ शान्तिः शान्तिः शान्तिः। ॐ सर्वे।
ಜಾಗ ಬೇಡ.
ನಿಲ್ಕೊಳ್ಳಿ ಅಣ್ಣ, ಆಗ್ಲೇ ಬರ್ಲಿ ಬ್ರದರ್. ಹಣ್ಣು ಬುಕ್ಕೆ ಅಂತ ಕೊಡ್ರಿ.
ಬಂಗಾರಪೇಟೆ ನಗರಕ್ಕೆ ಕುಡಿಯೋ ನೀರಿನ ಓವರ್ ಟ್ಯಾಂಕ್ ಮತ್ತು ಪೈಪ್ಲೈನು ಮತ್ತು ಮನೆಗಳ ಕನೆಕ್ಷನ್ಗಾಗಿ ನಿರ್ಮಾಣಕ್ಕಾಗಿ ಸರ್ಕಾರ ಅಮೃತ್ ಎರಡು ಯೋಜನೆಯಲ್ಲಿ ಸುಮಾರು ಹದಿನೆಂಟು ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿದ್ದು, ಜಿ ಎಸ್ ಟಿ ಜಾಥಾ ಹದಿನಾಲ್ಕು ಕೋಟಿ ಐವತ್ತು ಲಕ್ಷ ರೂಪಾಯಿಗಳು, ಅಂದರೆ ಸಾವಿರದ ನಾನ್ನೂರ ಐವತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಬಂಗಾರಪೇಟೆ ನಗರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಭಾಗಗಳಿಗೆ ಯರಗೋಳಿನ ಕುಡಿಯೋ ನೀರು ಕೊಡ್ತಕ್ಕಂಥ ಪೈಪ್ ಲೈನನ್ನು ಈ ಶಂಕುಸ್ಥಾಪನಾ ಸಮಾರಂಭದ ಆಸೀನರಾಗಿರ್ತಕ್ಕಂಥ ಪುರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದ ಅವರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಚಂದ್ರವೇಣಿ ಮಂಜುನಾಥ್ ಅವರೇ, ಅರುಣಾಚಲಂ ಮಣೀರವರೇ, ಶಫಿ ಅವರೇ, ರವಿ ಅವರೇ, ಎಲ್ಲ ಪತ್ರಕರ್ತ ಮಿತ್ರರೇ, ನಮ್ಮ ಸರ್ಕಾರ ಬಂದ ಮೇಲೆ ಗೌರವಾನ್ವಿತ ಸಿದ್ದರಾಮಯ್ಯನವರು ಯರಗೋಳು ಯೋಜನೆಯನ್ನು ಉದ್ಘಾಟನೆ ಮಾಡಿ ಬಹುಶಃ ಇತಿಹಾಸದಲ್ಲಿ ಬಂಗಾರಪೇಟೆ, ಕೋಲಾರ, ಮಾಲೂರು ಜನರಿಗೆ ಯರಗೋಳು ನೀರನ್ನು ಕೊಡ್ತಕ್ಕಂಥ ಯೋಜನೆಗೆ ಚಾಲನೆಯನ್ನು ಕೊಟ್ಟರು.
ಆ ಮುಂದುವರೆದ ಭಾಗವಾಗಿ ಇವತ್ತು ನಾವು ನಗರದಲ್ಲಿ ಶೇಕಡ ಅರವತ್ತು ಪರ್ಸೆಂಟ್ಗೆ ಮಾತ್ರ ಯರಗೋಳು ನೀರು ಕೊಡ್ತಾ ಇದ್ದೇವೆ. ಉಳಿದ ಭಾಗಗಳಿಗೆ ನೀರು ಕೊಡಲಿಕ್ಕೆ ನಮ್ಮಲ್ಲಿ ಪೈಪ್ ಲೈನು, ಓವರ್ ಟ್ಯಾಂಕ್ ಇರಲಿಲ್ಲ. ಅದಕ್ಕೋಸ್ಕರ ನಾನು ಸರ್ಕಾರದಲ್ಲಿ ಪ್ರಸ್ತಾವನೆಯನ್ನು ಮಾಡಿ ಗೌರವಾಯುತ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಣ್ಣವರನ್ನು, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರನ್ನು ಮನವಿ ಮಾಡಿ ಇವತ್ತು ನಮ್ಮ ನಗರಕ್ಕೆ ಏನೆಲ್ಲ ಕೊರತೆ ಇದೆ ಪೈಪ್ ಲೈನ್ ಮಾಡಿಸ್ಲಿಕ್ಕೆ, ಓವರ್ ಟ್ಯಾಂಕ್ ಮಾಡಿಸ್ಲಿಕ್ಕೆ ಸುಮಾರು ಇವತ್ತು ಹದಿನೆಂಟು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ಒಂದು ಕಾಮಗಾರಿಯನ್ನು ಇವತ್ತು ಶಂಕುಸ್ಥಾಪನೆಯನ್ನು ಮಾಡಿದ್ದೇವೆ. ಇವತ್ತು ಒಟ್ಟಾರೆಯಾಗಿ ಗೋಬಿ ನಗರದಲ್ಲಿ ಹದಿನೈದು ಲಕ್ಷ ಲೀಟರ್ ಸಾಮರ್ಥ್ಯದ ವಾಟರ್ ಟ್ಯಾಂಕ್, ಇದರೊಟ್ಟಿಗೆ ಸುಮಾರು ಐವತ್ತು ಕಿಲೋಮೀಟರ್ಗಳಷ್ಟು ಪೈಪ್ ಲೈನ್, ಐವತ್ತು ಕಿಲೋಮೀಟರ್ಗಳಷ್ಟು ಪೈಪ್ ಲೈನ್, ಆಮೇಲೆ ನಾಲ್ಕು ಸಾವಿರದ ಐನೂರು ಮನೆಗಳಿಗೆ ಇವತ್ತು ಕುಡಿಯುವ ಕಲೆಕ್ಷನನ್ನು ಹೊಸದಾಗಿ, ಇದರೊಟ್ಟಿಗೆ ಕೆಲವು ಕಡೆ ಸಂಪುಗಳ ನಿರ್ಮಾಣ ಮಾಡ್ತಕ್ಕಂಥದ್ದು, ಮುಖ್ಯ ಪೈಪ್ ಬದಲಾಯಿಸ್ತಕ್ಕಂಥದ್ದು, ಇವೆಲ್ಲವೂ ಸೇರಿ ಮುಂದಿನ ಇಪ್ಪತ್ತು ವರ್ಷಗಳ ಒಂದು ಅಭಿವೃದ್ಧಿಯನ್ನು ಮನಸ್ಸಲ್ಲಿ ಇಟ್ಕೊಂಡು ಇಪ್ಪತ್ತು ವರ್ಷಗಳಲ್ಲಿ ಜನಸಂಖ್ಯೆ ನಮ್ಮ ಅಬ್ಸರ್ವೇಷನ್ ಪ್ರಕಾರ ಮುಂದಿನ ಜನಸಂಖ್ಯೆಗೆ ನಾವು ಐವತ್ತ ಎಪ್ಪತ್ತೈದು ಲಕ್ಷ ಅಂತ ನಾವು ಅದನ್ನು ಕ್ಯಾಲ್ಕುಲೇಟ್ ಮಾಡಿಕೊಂಡು ಎಪ್ಪತ್ತೈದು ಲಕ್ಷ ಜನಸಂಖ್ಯೆಗೆ ಅನುಗುಣವಾಗಿ ಇವತ್ತು ಪೈಪ್ ಲೈನ್ ಡಿಸೈನ್ ಮಾಡಿದ್ದೇವೆ. ಅದೇ ರೀತಿಯಾಗಿ ಇವತ್ತು ಎಲ್ಲ ಮನೆಗಳಿಗೂ ಕೂಡ ಕಲೆಕ್ಷನ್ನ ಕೊಡುತ್ತೇವೆ. ನಮ್ಮ ಸದಸ್ಯರೆಲ್ಲ ಕೂಡ ಭಾಳ ದಿವಸಗಳಿಂದ ಸರ್ ಕೆಲವು ನೀರು ಬರ್ತಾ ಇಲ್ಲ, ಕೆಲವು ಪೈಪ್ ಹೋಗ್ಬಿಟ್ಟಿದೆ. ವಾರ್ಡ್ ಹದಿನೆಂಟರಲ್ಲಿ ಹಳೆ ಪೈಪು, ಎಲ್ಲಿ ಹಳೆ ಪೈಪ್ ಇದೆ ಆ ಪೈಪನ್ನು ಸಂಪೂರ್ಣವಾಗಿ ಬದಲಾಯಿಸಿ ಹೊಸ ಪೈಪ್ ಲೈನ್ ಹಾಕ್ತೇವೆ. ಒಟ್ಟಾರೆಯಾಗಿ ಇವತ್ತು ನಾಲ್ಕೂವರೆ ಸಾವಿರ ಮನೆಗಳಿಗೆ ಕನೆಕ್ಷನ್ ಕೊಟ್ಟು ಯರಗೋಳು ನೀರನ್ನು ಕೊಡ್ತಕ್ಕಂಥ ಈ ಯೋಜನೆಗೆ ಇವತ್ತು ನಾವು ಕಾಮಗಾರಿ ಚಾಲನೆ ಕೊಟ್ಟಿದ್ದೇವೆ. ಈ ಒಂದು ಕೆಲಸ ಮಾಡೋ ಸಂದರ್ಭಗಳಲ್ಲಿ ಕೆಲವು ಮನೆ ಟ್ಯಾಪ್ಗಳು ಕಟ್ಟಾಗ್ಬೋದು. ನಾವು ಒಂದು ಈಗಾಗಲೇ ಪುರಸಭೆ ವತಿಯಿಂದ ಒಂದು ಕರಪತ್ರ ರೂಪ ಹೊರಡಿಸ್ತೇವೆ. ಆಮೇಲೆ ತಕ್ಷಣ ಬಂದ್ಬಿಟ್ಟು ನಮ್ಮ ಮನೆ ನೀರು ಬರ್ತಾ ಇಲ್ಲ, ಕಟ್ಟಾಗ್ಬಿಡ್ತು, ದಯವಿಟ್ಟು ದೂರ ತರಬೇಡಿ. ಯಾಕಂದರೆ ಕೆಲಸ ಮಾಡುವಾಗ ಕೆಲವು ಪೈಪ್ ಲೈನ್ ಕಟ್ಟಾಗ್ತವೆ, ಕೆಲವು ಪೈಪ್ ಲೈನ್ ಮನೆಗಳಲ್ಲಿ ಆ ಪೈಪಲ್ಲಿ ನೀರು ಮಿಶ್ರಣ ಆಗಿ ಮಳೆ ನೀರು ಬರ್ತದೆ. ಆದಷ್ಟು ಜಾಗರೂಕತೆಯಿಂದ ಮಾಡ್ತೇವೆ. ಆದರೂ ಕೂಡ ಕೆಲಸ ಮಾಡೋ ಸಂದರ್ಭದಲ್ಲಿ ಸ್ವಲ್ಪ ಹೆಚ್ಚಿಗೆ ಆದರೂ ಕೂಡ ತಾವೆಲ್ಲ ಸಹಕಾರ ಕೊಡಬೇಕು ಅಂತೇಳಿ ಎಲ್ಲ ಬಂಗಾರಪೇಟೆ ನಾಗರಿಕ ಬಂಧುಗಳಲ್ಲಿ ಮನವಿಯನ್ನು ಮಾಡ್ತೇವೆ.